ನಿಮಿಷ.
ಏನ್ ಬೇಕು ಮೆಡಿಸಿನ್?
ಈಗ ನನಗೆ ಒಂದೇ- ಕೊನೆಗೆ ಕೊನೆಗೆ ಒಂದು ಮಾತು.
ಪ್ರೂಫ್ ಇಲ್ಲ.
ನೀವು ನ- ನೀವೇ ಕಂಪ್ಲೀಟ್ ಆಗಿ ಕ್ಯೂರ್ ಮಾಡಿದ್ದ ಅನ್ನೋದಕ್ಕೆ ಪ್ರೂಫ್ ಇಲ್ಲ.
ಇಲ್ಲ, ನೀವು ಹೇಳ್ತಾ ಇದೀರಲ್ಲ, ನಮ್ಮ ಹತ್ರ ಇಲ್ಲ.
ಹಾ.
ಅದೇ ಕಮ್ಮಿ ಆಗುತ್ತಾ ಹೆಂಗೆ ಅಂತ ಕೇಳಕ್ಕೆ.
ಅದು ಫೇಕ್ ಅಲ್ಲ ಅವರದೆಲ್ಲ.
ಫೇಕಾ? ನೀವು ಎಷ್ಟು ಎಷ್ಟು ದಿನ ಹೋಗಿದ್ರಿ ಮ್ಯಾಮ್?
ನಾನು ಐದು ಸಲನ ಎಲ್ಲ ಹೋಗಿದ್ದೇನೆ.
ಓಕೆ, ಪೇಷಂಟ್ ಹೆಂಗಿದ್ದಾರೆ ಮ್ಯಾಮ್ ಇವಾಗ? ಬೇರೆ ಕಡೆ ತೋರಿಸ್ತಾ ಇದ್ದೀರಾ?
ತೀರಿದ್ರು.
ಓ.
ಒಬ್ರು ಸಿಂಗರ್ ಮೇಡಮ್ ಭಟ್ ಅಂತ ಹೇಳಿ, ಅವರು ತಗೊಳ್ತಾ ಇದ್ರು, ಅವರು ಸತ್ತೋದ್ರು. ಬ್ಯಾಡಗಿಯಿಂದ ಒಂದು ಲೇಡಿ ತಗೊಂಡಿದ್ರು ನಮ್ಮೊಟ್ಟಿಗೆನೆ, ಅವರು ಒಂದು ತ್ರೀ ಮಂತ್ಸ್ ಅಲ್ಲಿ ಅವರು ತೀರ್ಕೊಂಡ್ರು ಮೇಡಮ್. ಅವರು ತುಂಬಾ ಸುಳ್ಳು ಹೇಳ್ತಾರೆ ಮೇಡಮ್. ಅದ್ಯಾರೋ ಅರಿಶಿನ ಪುಡಿ ಕೊಡ್ತಾರೆ, ಇದನ್ನ ಹಾಕಿ ಕುಡೀರಿ ಅಂತಾರೆ, ಕೀಮೋ ತಗೋಬೇಡಿ ಅಂತಾರೆ.
ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ, ಸೆಕೆಂಡ್ ಸ್ಟೇಜ್ ಕ್ಯಾನ್ಸರ್ ಇದ್ದಾನೆ. ಅದಕ್ಕೆ ಕೇಳಕ್ಕೆ ಮಾಡಿದೆ ನಿಮ್ಮನ್ನ.
ಏ, ಬೇಡ ರೀ, ಅಲ್ಲಿ ಹೋಗೋದೇ ಬೇಡ ನೀವು.
ಹಾಂ, ಓಕೆ ಸರ್.
ಆಗದೇ ಇಲ್ಲ. ತುಂಬಾ ಜನರಿಗೆ ಕೇಳಿದೆ ನಾನು, ಎಲ್ರದ್ದು ಫೈಲೂರೇ.
ಹಾಂ, ಓಕೆ.
ವೇಸ್ಟ್.
ಸರ್, ವೈದ್ಯರೇ, ಒಂದು ಒಂದೇ ನಿಮಿಷ. ವೈದ್ಯರೇ, ಕ್ಯಾನ್ಸರ್ ಯಾವ ವೈರಸ್ ಇಂದ ಬರುತ್ತೆ?
ಇದಕ್ಕೆ ಏಡಿ ಹುಣ್ಣು ಅಂತ ಕರೀತಾರೆ ಕನ್ನಡದಲ್ಲಿ.
ವೈರಸ್ ಯಾವುದು ಅಂತ ಕೇಳಿ ಪ್ರಶ್ನೆ.
ಹ್ಮ್ ಕ್ಯಾನ್ಸರ್ದೇ ವೈರಸ್.
ಒಂದು ಲೋಟ ಬಿಸಿನೀರಿಗೆ ಅರ್ಧ ನಿಂಬೆಹಣ್ಣು ಹಿಂಡಿ ಕುಡಿದು ಬಿಟ್ರೆ ಒಂದು ಕಿಮೋ ಎಷ್ಟು ಕೆಲಸ ಮಾಡುತ್ತೆ ಅಷ್ಟು ಮಾಡುತ್ತೆ. ಅದಕ್ಕೆ ನಮ್ಮ ಕಿಮೋ ಕೇವಲ ಒಂದು ರೂಪಾಯಿ ಮಾತ್ರ ಕಿಮೋದಲ್ಲಿ ಕೆಲಸ ಮಾಡುತ್ತೆ.
ಯಾಕೆ ನೀವು ಇಷ್ಟೊಂದು ಕಾನ್ಫಿಡೆನ್ಸ್ ಆಗಿ ನೀವು ಕಿಮೋ ಮಾಡಬೇಡಿ, ಇದು ಅದು ಮಾಡಬೇಡಿ ಅಂತ ಹೇಳ್ತೀರಾ? Why can't you do your copyright? ಯಾಕೆ ಮಾಡಿಲ್ಲ? ಪೇಟೆಂಟ್ ಯಾಕೆ
ಇಪ್ಪತ್ತು ಬಾರಿ ಕಿಮೋ ಮಾಡಿಸಿದ್ರು, ಇಪ್ಪತ್ತು ಬಾರಿ ರೇಡಿಯೇಷನ್ ಮಾಡಿಸಿದ್ರು. ಆಮೇಲೆ ಅವನಿಗೆ ಹತ್ತೊಂಬತ್ತು ಲಕ್ಷ ರೂಪಾಯಿ ಇಂಜೆಕ್ಷನ್ ಮಾಡಿಸಿದ್ರು ಕಿಮೋಗೆ. ಅವ್ರ ಹೆಸರು ಕೂಡ ಚುನ್ನಪ್ಪ ಹಟ್ಟಿ.
ಅವ್ರು ಇಷ್ಟೇ ಹೇಳಿದ್ದು. ನನಗೆ ನನಗೆ ಯಾ- ನನಗೆ ಯಾವುದೇ, ನಾನು ಕಿದ್ವಾಯಿಗೆ ಹೋಗೇ ಇಲ್ಲ, ನನಗೆ ಯಾವ ಕ್ಯಾನ್ಸರೂ ಇರಲಿಲ್ಲ. ಇವ್ರು ಹೇಳುವಾಗೆ ನಾನು ಮೂವತ್ತು ಕೆಜಿ ಆಗಿಯೂ ಇಲ್ಲ. ನಿಮ್ಮದೇ ಔಷಧಿಯಿಂದ ಗುಣಪಡಿಸಿದ ನಿಮ್ಮ ದಾಖಲೆಗಳನ್ನ ನೀವು ಪ್ರಸ್ತುತಿಪಡಿಸ್ತೀರಾ? ಅದ್ರಿಂದಲೇ ಕೊಡಿ, ಈಗಲೇ ಕೊಡಿ ಸರ್. ನಿಮ್ಮಿಂದಲೇ ಬಂದಿದ್ದು ಅಂತ ಹೇಗೆ? ನೆಗ ನಿಮ್ಮದೇ ಔಷಧಿಯಿಂದ ಆಗಿದ್ದು ಅಂತ.
ಕಡೆ ಲ್ಯಾಬ್ ಇರಲ್ಲ ರೆಕಾರ್ಡ್.
ಮತ್ತೆ ಹೆಂಗೆ ನೀವು ಮದ್ದು ಕೊಡ್ತೀರಿ? ಔಷಧಿಗೆ ಬಿಲ್ ಯಾಕೆ ಕೊಡಲ್ಲ? ಯಾರ ಹತ್ರ ಬಿಲ್ ತಗೊಳ್ತೀರಾ? You are tax ಅನ್ನು ಕೂಡ ಮೋಸ ಮಾಡ್ತಿದ್ದೀರಾ, ಬ್ಲಾಕ್ ಮನಿ ಮಾಡ್ತಾ ಇದ್ದೀರಾ. ದೇಶ ಪ್ರೇಮ ಅಂತ ಹೇಳ್ಕೊಂಡು ಯಾಕೆ ಬಿಲ್ ಕೊಡಿ?
ನಮಗೆ ವಿಶ್ವಾಸ ಇದೆ, ಅವ್ನು ಬೆಳೆಸ್ತಾ ಇದೀವಿ, ತಗೋತಾ ಇದೀವಿ.
ಅದಲ್ಲ, ಔಷಧಿಯಲ್ಲಿ ನಂಬಿಕೆ ಇಲ್ಲ. That to ಕ್ಯಾನ್ಸರ್, ಏಡ್ಸ್ ಇಂಥ ಸೀರಿಯಸ್ ಇಲ್ನೆಸ್ಗೆಲ್ಲ ಸರ್ ಡಾಕ್ಟ್ರೇ, ನೀವು ಪಾರಂಪರಿಕ ಮೂರು ವರ್ಷದಿಂದ ಸ್ಟಾರ್ಟ್ ಮಾಡಿದ್ದು, ನಿಮ್ಮ ಪಾರಂಪರಿಕದ್ದು ಹಿಸ್ಟ್ರಿನೂ ಇಲ್ಲ. ಇಲ್ಲ, ಆಗಲ್ಲ. ಇದು ನಾವು ಭಾರತದಲ್ಲಿದ್ದೀವಿ, ಇಲ್ಲಿ ಕಾನೂನಿದೆ, ಇಲ್ಲಿ ಕೂಡ ವೈದ್ಯಕೀಯ ಕಾನೂನಿದೆ. ನೀವು ಜನರ ಪ್ರಾಣದ ಜೊತೆ ಚೆಲ್ಲಾಟ ಆಡೋಕೆ ನಿಮ್ಗೆ ಹಕ್ಕಿಲ್ಲ. ಆದ್ರೂ ಕೂಡ ನೀವು ಯಾರ ಬದುಕಿನ ಜೊತೆ ಚೆಲ್ಲಾಟ ಆಡಕ್ಕಿಲ್ಲ. I have the proof. ನಿಮ್ಮ ರೆಕಾರ್ಡ್, ನಿಮ್ಮ ಮದ್ದು ತಗೊಂಡು ನೀವು ಕಿಮೋ ನಿಲ್ಲಿಸಿ ಹೇಳಿ ಎಷ್ಟು ಜನ ಸತ್ತಿದ್ದಾರೆ ಅನ್ನೋದ್ರ ಲಿಸ್ಟ್ ಮಾಡ್ಕೊಂಡೆ ನಾನು ಬಂದಿದ್ದೀನಿ. ನಿಮ್ಮ ಮದ್ದು ತಗೊಂಡು ನೀವು ಯಾರ ಗುಣ ಆಗಿದ್ದೀರಿ ಅಂತ ಹೇಳ್ತೀರಿ, ಎಷ್ಟು ಜನ ಸತ್ತಿದ್ದಾರೆ ಅಂತ ನೀವು ಹೇಳ್ತಾ ಇಲ್ಲ. I have the record, all proof. Serious cancer ಇಂದ ಬಳಸ್ತಿದ್ದಾರೆ, ವೆರಿ ಸೀರಿಯಸ್ ಇಲ್ನೆಸ್.
ನಾನು ಈ ಥರ ಆಗಿದೆ, ನಿಮ್ಮಿಂದ ಸೈಡ್ ಎಫೆಕ್ಟ್ ಆಗಿದೆ, ಒಂದು ಚೂರು ಒಂದು ಚೂರಿನೂ ಕಮ್ಮಿ ಆಗಿಲ್ಲ ಬೇಕಾದ್ರೆ.
ಅದೇ ಕಮ್ಮಿ ಆಗುತ್ತಾ ಹೆಂಗೆ ಅಂತ ಕೇಳಕ್ಕೆ.
ಅದು ಫೇಕ್ ಅಲ್ಲ ಅವರದೆಲ್ಲ.
ಫೇಕಾ? ನೀವು ಎಷ್ಟು ಎಷ್ಟು ದಿನ ಹೋಗಿದ್ರಿ ಮ್ಯಾಮ್?
ನಾನು ಐದು ಸಲನೋ ಏನೋ ಹೋಗಿದ್ದಾರೆ.
ಓಕೆ, ಪೇಷಂಟ್ ಹೆಂಗಿದ್ದಾರೆ ಮ್ಯಾಮ್ ಇವಾಗ? ಬೇರೆ ಕಡೆ ತೋರಿಸ್ತಾ ಇದ್ದೀರಾ?
ತೀರಿದ್ರು.
ಓ.
ಒಬ್ರು ಸಿಂಗರ್ ಮೇಡಮ್ ಭಟ್ ಅಂತ ಹೇಳಿ, ಅವರು ತಗೊಳ್ತಾ ಇದ್ರು, ಅವರು ಸತ್ತೋದ್ರು. ಬ್ಯಾಡಗಿಯಿಂದ ಒಂದು ಲೇಡಿ ತಗೊಂಡಿದ್ರು ನಮ್ಮೊಟ್ಟಿಗೆನೆ, ಅವರು ಒಂದು ತ್ರೀ ಮಂತ್ಸ್ ಅಲ್ಲಿ ಅವರು ತೀರ್ಕೊಂಡ್ರು ಮೇಡಮ್. ಅವರು ತುಂಬಾ ಸುಳ್ಳು ಹೇಳ್ತಾರೆ ಮೇಡಮ್. ಅದ್ಯಾರೋ ಅರಿಶಿನ ಪುಡಿ ಕೊಡ್ತಾರೆ, ಇದನ್ನ ಹಾಕಿ ಕುಡೀರಿ ಅಂತಾರೆ, ಕೀಮೋ ತಗೋಬೇಡಿ ಅಂತಾರೆ.
ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ, ಸೆಕೆಂಡ್ ಸ್ಟೇಜ್ ಕ್ಯಾನ್ಸರಲ್ಲಿ ಇದ್ದಾನೆ, ಅದಕ್ಕೆ ಕೇಳೋಕ್ಕೆ ಮಾಡಿದೆ ನಿಮ್ಮನ್ನು.
ಏ ಬೇಡ ರೀ, ಅಲ್ಲಿ ಹೋಗೋದೇ ಬೇಡ ನೀವು.
ಹಾಂ, ಓಕೆ ಸರ್.
ಆಗದೇ ಇಲ್ಲ. ತುಂಬಾ ಜನರಿಗೆ ಕೇಳಿದೆ ನಾನು, ಎಲ್ರದ್ದು ಫೈಲೂರೇ.
ಹಾಂ, ಓಕೆ.
ವೇಸ್ಟ್.
ಸರ್, ವೈದ್ಯರೇ, ಒಂದು ಒಂದೇ ನಿಮಿಷ. ವೈದ್ಯರೇ, ಒಂದ್ ನಿಮಿಷ.
ಏನ್ ಬೇಕು
ಈಗ ನನಗೆ ಒಂದೇ ಕೊನೆಗೆ ಕೊನೆಗೆ ಒಂದು ಮಾತು.
ಪ್ರೂಫ್ ಇಲ್ಲ.
ನೀವು ನ- ನೀವೇ ಕಂಪ್ಲೀಟ್ ಆಗಿ ಕ್ಯೂರ್ ಮಾಡಿದ್ದ ಅನ್ನೋದಕ್ಕೆ ಪ್ರೂಫ್ ಇಲ್ಲ.
ಇಲ್ಲ, ನೀವು ಹೇಳ್ತಾ ಇದೀರಲ್ಲ, ನಿಮ್ಮ ಹತ್ರ ಇಲ್ಲ.
ನಿಮಿಷ.
ಏನ್ ಬೇಕು
ಈಗ ನನಗೆ ಒಂದೇ ಕೊನೆಗೆ ಕೊನೆಗೆ ಒಂದು ಮಾತು.
ಪ್ರೂಫ್ ಇಲ್ಲ.
ನೀವು ನ- ನೀವೇ ಕಂಪ್ಲೀಟ್ ಆಗಿ ಕ್ಯೂರ್ ಮಾಡಿದ್ದ ಅನ್ನೋದಕ್ಕೆ ಪ್ರೂಫ್ ಇಲ್ಲ.
ಇಲ್ಲ, ನೀವು ಹೇಳ್ತಾ ಇದೀರಲ್ಲ, ನಿಮ್ಮ ಹತ್ರ ಇಲ್ಲ.
ಅದೇ ಕಮ್ಮಿ ಆಗುತ್ತಾ ಹೆಂಗೆ ಅಂತ ಕೇಳಕ್ಕೆ.
ಅದು ಫೇಕ್ ಅಲ್ಲ ಅವರದೆಲ್ಲ.
ಬೇಕಾ? ನೀವು ಎಷ್ಟು ಎಷ್ಟು ದಿನ ಹೋಗಿದ್ರಿ ಮ್ಯಾಮ್?
ನಾನು ಐದು ಸಲನೋ ಏನೋ ಹೋಗಿದ್ದೇನೆ.
ಓಕೆ, ಪೇಷಂಟ್ ಹೆಂಗಿದ್ದಾರೆ ಮ್ಯಾಮ್ ಇವಾಗ? ಬೇರೆ ಕಡೆ ತೋರಿಸ್ತಾ ಇದ್ದೀರಾ?
ತೀರಿದ್ರು.
ಓ.
ಒಬ್ರು ಸಿಂಗರ್ ಮೇಡಮ್ ಭಟ್ ಅಂತ ಹೇಳಿ, ಅವರು ತಗೊಳ್ತಾ ಇದ್ರು, ಅವರು ಸತ್ತೋದ್ರು. ಬ್ಯಾಡಗಿಯಿಂದ ಒಂದು ಲೇಡಿ ತಗೊಂಡಿದ್ರು ನಮ್ಮೊಟ್ಟಿಗೆನೆ, ಅವರು ಒಂದು ತ್ರೀ ಮಂತ್ಸ್ ಅಲ್ಲಿ ಅವರು ತೀರ್ಕೊಂಡ್ರು ಮೇಡಮ್. ಅವರು ತುಂಬಾ ಸುಳ್ಳು ಹೇಳ್ತಾರೆ ಮೇಡಮ್. ಅದ್ಯಾರೋ ಅರಿಶಿನ ಪುಡಿ ಕೊಡ್ತಾರೆ, ಇದನ್ನ ಹಾಕಿ ಕುಡೀರಿ ಅಂತಾರೆ, ಕೀಮೋ ತಗೋಬೇಡಿ ಅಂತಾರೆ.
ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ, ಸೆಕೆಂಡ್ ಸ್ಟೇಜ್ ಕ್ಯಾನ್ಸರಲ್ಲಿ ಇದ್ದಾನೆ, ಅದಕ್ಕೆ ಕೇಳೋಕ್ಕೆ ಮಾಡಿದೆ ನಿಮ್ಮನ್ನು.
ಏ ಬೇಡ ರೀ, ಅಲ್ಲಿ ಹೋಗೋದೇ ಬೇಡ ನೀವು.
ಹಾಂ, ಓಕೆ ಸರ್.
ಆಗದೇ ಇಲ್ಲ. ತುಂಬಾ ಜನರಿಗೆ ಕೇಳಿದೆ ನಾನು, ಎಲ್ರದ್ದು ಫೈಲೂರೇ.
ಹಾಂ, ಓಕೆ.
ವೇಸ್ಟ್.
ಸರ್, ವೈದ್ಯರೇ, ಒಂದು ಒಂದೇ ನಿಮಿಷ. ವೈದ್ಯರೇ, ಕ್ಯಾನ್ಸರ್ ಯಾವ ವೈರಸ್ ಇಂದ ಬರುತ್ತೆ?
ಇದಕ್ಕೆ ಏಡಿ ಹುಣ್ಣು ಅಂತ ಕರೀತಾರೆ ಕನ್ನಡದಲ್ಲಿ.
ವೈರಸ್ ಯಾವುದು ಅಂತ ಕೇಳಿ ಪ್ರಶ್ನೆ.
ಹ್ಮ್, ಕ್ಯಾನ್ಸರ್ದೇ ವೈರಸ್.
ಒಂದು ಲೋಟ ಬಿಸಿನೀರಿಗೆ ಅರ್ಧ ನಿಂಬೆಹಣ್ಣು ಹಿಂಡಿ ಕುಡಿದು ಬಿಟ್ರೆ ಒಂದು ಕಿಮೋ ಎಷ್ಟು ಕೆಲಸ ಮಾಡುತ್ತೆ ಅಷ್ಟು ಮಾಡುತ್ತೆ. ಅದಕ್ಕೆ ನಮ್ಮ ಕಿಮೋ ಕೇವಲ ಒಂದು ರೂಪಾಯಿ ಮಾತ್ರ ಕಿಮೋದಲ್ಲಿ ಕೆಲಸ ಮಾಡುತ್ತೆ.
ಯಾಕೆ ನೀವು ಇಷ್ಟೊಂದು ಕಾನ್ಫಿಡೆನ್ಸ್ ಆಗಿ ನೀವು ಕಿಮೋ ಮಾಡಬೇಡಿ, ಇದು ಅದು ಮಾಡಬೇಡಿ ಅಂತ ಹೇಳ್ತೀರಾ? Why can't you do your copyright? ಯಾಕೆ ಮಾಡಿಲ್ಲ? ಪೇಟೆಂಟ್ ಯಾಕೆ
ಇಪ್ಪತ್ತು ಬಾರಿ ಕಿಮೋ ಮಾಡಿಸಿದ್ರು, ಇಪ್ಪತ್ತು ಬಾರಿ ರೇಡಿಯೇಷನ್ ಮಾಡಿಸಿದ್ರು, ಆಮೇಲೆ ಅವನಿಗೆ ಹತ್ತೊಂಬತ್ತು ಲಕ್ಷ ರೂಪಾಯಿ ಇಂಜೆಕ್ಷನ್ ಮಾಡಿಸಿದ್ರು ಕಿಮೋಗೆ. ಅವ್ರ ಹೆಸರು ಕೂಡ ಚುನ್ನಪ್ಪ ಹಟ್ಟಿ.
ಅವ್ರು ಇಷ್ಟೇ ಹೇಳಿದ್ದು, ನನಗೆ ನನಗೆ ಯಾ- ನನಗೆ ಯಾವುದೇ, ನಾನು ಕಿದ್ವಾಯಿಗೆ ಹೋಗೇ ಇಲ್ಲ, ನನಗೆ ಯಾವ ಕ್ಯಾನ್ಸರೂ ಇರಲಿಲ್ಲ, ಇವ್ರು ಹೇಳುವಾಗೆ ನಾನು ಮೂವತ್ತು ಕೆಜಿ ಆಗಿಯೂ ಇಲ್ಲ. ನಿಮ್ಮದೇ ಔಷಧಿಯಿಂದ ಗುಣಪಡಿಸ ನಿಮ್ಮ ದಾಖಲೆಗಳನ್ನ ನೀವು ಪ್ರಸ್ತುತಿಪಡಿಸ್ತೀರಾ, ಅದರಿಂದಲೇ ಕೊಡಿ, ಈಗಲೇ ಕೊಡಿ ಸರ್.
ಲೆಟರ್ ಕೊಟ್ಟಾರೆ.
ನಿಮ್ಮಿಂದಲೇ ಬಂದಿದ್ದು ಅಂತ ಹೇಗೆ? ಈಗ ನಿಮ್ಮದೇ ಔಷಧಿಯಿಂದ ಆಗಿದ್ದು ಅಂತ.
ಕಡೆ ಲ್ಯಾಬ್ ಇರಲ್ಲ ರೆಕಾರ್ಡ್.
ಮತ್ತೆ ಹೆಂಗೆ ನೀವು ಮದ್ದು ಕೊಡ್ತೀರಿ? So, ಔಷಧಿಗೆ ಬಿಲ್ ಯಾಕೆ ಕೊಡಲ್ಲ? ಯಾರ ಹತ್ರ ಬಿಲ್ ತಗೊಳ್ತೀರಾ? You are tax ಅನ್ನು ಕೂಡ ಮೋಸ ಮಾಡ್ತಿದ್ದೀರಾ, ಬ್ಲಾಕ್ ಮನಿ ಮಾಡ್ತಾ ಇದ್ದೀರಾ. ದೇಶ ಪ್ರೇಮ ಅಂತ ಹೇಳ್ಕೊಂಡು ಯಾಕೆ ಬಿಲ್ ಕೊಡಿ?
ನಮಗೆ ವಿಶ್ವಾಸ ಇದೆ, ಅವ್ನು ಬೆಳೆಸ್ತಾ ಇದೀವಿ, ತಗೋತಾ ಇದೀವಿ.
ಅದಲ್ಲ, ಔಷಧಿಯಲ್ಲಿ ನಂಬಿಕೆ ಇಲ್ಲ. That to ಕ್ಯಾನ್ಸರ್, ಏಡ್ಸ್ ಇಂಥ ಸೀರಿಯಸ್ ಇಲ್ನೆಸ್ಗೆಲ್ಲ ಸರ್ ಡಾಕ್ಟ್ರೇ, ನೀವು ಪಾರಂಪರಿಕ ಮೂರು ವರ್ಷದಿಂದ ಸ್ಟಾರ್ಟ್ ಮಾಡಿದ್ದು, ನಿಮ್ಮ ಪಾರಂಪರಿಕದ್ದು ಹಿಸ್ಟ್ರಿನೂ ಇಲ್ಲ. ಇಲ್ಲ, ಆಗಲ್ಲ. ಇದು ನಾವು ಭಾರತದಲ್ಲಿದ್ದೀವಿ, ಇಲ್ಲಿ ಕಾನೂನಿದೆ, ಇಲ್ಲಿಯೂ ಕೂಡ ವೈದ್ಯಕೀಯ ಕಾನೂನಿದೆ. ನೀವು ಜನರ ಪ್ರಾಣದ ಜೊತೆ ಚೆಲ್ಲಾಟ ಆಡೋಕೆ ನಿಮ್ಗೆ ಹಕ್ಕಿಲ್ಲ. ಆದ್ರೂ ಕೂಡ ನೀವು ಯಾರ ಬದುಕಿನ ಜೊತೆ ಚೆಲ್ಲಾಟ ಆಡಕ್ಕಿಲ್ಲ. I have the proof. ನಿಮ್ಮ ರೆಕಾರ್ಡ್, ನಿಮ್ಮ ಮದ್ದು ತಗೊಂಡು ನೀವು ಕಿಮೋ ನಿಲ್ಲಿಸಿ ಹೇಳಿ ಎಷ್ಟು ಜನ ಸತ್ತಿದ್ದಾರೆ ಅನ್ನೋದ್ರ ಲಿಸ್ಟ್ ಮಾಡ್ಕೊಂಡೆ ನಾನು ಬಂದಿದ್ದೀನಿ. ನಿಮ್ಮ ಮದ್ದು ತಗೊಂಡು ನೀವು ಯಾರ ಗುಣ ಆಗಿದ್ದೀರಿ ಅಂತ ಹೇಳ್ತೀರಿ, ಎಷ್ಟು ಜನ ಸತ್ತಿದ್ದಾರೆ ಅಂತ ನೀವು ಹೇಳ್ತಾ ಇಲ್ಲ. I have the record, all proof. Serious cancer ಇಂದ ಬಳಸ್ತಿದ್ದಾರೆ, ವೆರಿ ಸೀರಿಯಸ್ ಇಲ್ನೆಸ್.
ನಾನು ಈ ಥರ ಆಗಿದೆ, ನಿಮ್ಮಿಂದ ಸೈಡ್ ಎಫೆಕ್ಟ್ ಆಗಿದೆ, ಒಂದು ಚೂರು ಒಂದು ಚೂರಿನೂ ಕಮ್ಮಿ ಆಗಿಲ್ಲ. ಬೇಕಾದ್ರೆ
ಅದೇ ಕಮ್ಮಿ ಆಗುತ್ತಾ ಹೆಂಗೆ ಅಂತ ಕೇಳಕ್ಕೆ.
ಅದು ಫೇಕ್ ಅನ್ನ ಅವರದೆಲ್ಲ.
ಫೇಕಾ? ನೀವು ಎಷ್ಟು ಎಷ್ಟು ದಿನ ಹೋಗಿದ್ರಿ ಮ್ಯಾಮ್?
ನಾನು ಐದು ಸಲನ ಎಲ್ಲ ಹೋಗಿದ್ದೇನೆ.
ಓಕೆ, ಪೇಷಂಟ್ ಹೆಂಗಿದ್ದಾರೆ ಮ್ಯಾಮ್ ಇವಾಗ? ಬೇರೆ ಕಡೆ ತೋರಿಸ್ತಾ ಇದ್ದೀರಾ?
ತೀರಿದ್ರು.
ಓ.
ಒಬ್ರು ಸಿಂಗರ್ ಮೇಡಮ್ ಭಟ್ ಅಂತ ಹೇಳಿ, ಅವರು ತಗೊಳ್ತಾ ಇದ್ರು, ಅವರು ಸತ್ತೋದ್ರು. ಬ್ಯಾಡಗಿಯಿಂದ ಒಂದು ಲೇಡಿ ತಗೊಂಡಿದ್ರು ನಮ್ಮೊಟ್ಟಿಗೆನೆ, ಅವರು ಒಂದು ತ್ರೀ ಮಂತ್ಸ್ ಅಲ್ಲಿ ಅವರು ತೀರ್ಕೊಂಡ್ರು ಮೇಡಮ್. ಅವರು ತುಂಬಾ ಸುಳ್ಳು ಹೇಳ್ತಾರೆ ಮೇಡಮ್. ಅದ್ಯಾರೋ ಅರಿಶಿನ ಪುಡಿ ಕೊಡ್ತಾರೆ, ಇದನ್ನ ಹಾಕಿ ಕುಡೀರಿ ಅಂತಾರೆ, ಕೀಮೋ ತಗೋಬೇಡಿ ಅಂತಾರೆ.
ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ, ಸೆಕೆಂಡ್ ಸ್ಟೇಜ್ ಕ್ಯಾನ್ಸರ್ ಇದ್ದಾನೆ, ಅದಕ್ಕೆ ಕೇಳಕ್ಕೆ ಮಾಡಿದೆ ನಿಮ್ಮನ್ನ.
ಏ, ಬೇಡ ರೀ, ಅಲ್ಲಿ ಹೋಗೋದೇ ಬೇಡ ನೀವು.
ಹಾಂ, ಓಕೆ ಸರ್.
ಆಗದೇ ಇಲ್ಲ. ತುಂಬಾ ಜನರಿಗೆ ಕೇಳಿದೆ ನಾನು, ಎಲ್ರದ್ದು ಫೈಲೂರೇ.
ಹಾಂ, ಓಕೆ.
ವೇಸ್ಟ್.
ವೈದ್ಯರೇ, ಒಂದು ಒಂದೇ ನಿಮಿಷ ವೈದ್ಯರೇ, ಒಂದ್ ನಿಮಿಷ.
ಏನ್ ಬೇಕು
ಈಗ ನನಗೆ ಒಂದೇ- ಕೊನೆಗೆ ಕೊನೆಗೆ ಒಂದು ಮಾತು.
ಪ್ರೂಫ್ ಇಲ್ಲ.
ನೀವು ನ- ನೀವೇ ಕಂಪ್ಲೀಟ್ ಆಗಿ ಕ್ಯೂರ್ ಮಾಡಿದ್ದ ಅನ್ನೋದಕ್ಕೆ ಪ್ರೂಫ್ ಇಲ್ಲ.
ಇಲ್ಲ, ನಿಮ್ಮ- ನೀವ್ ಹೇಳ್ತಾ ಇದೀರಲ್ಲ, ನಿಮ್ಮ ಹತ್ರ ಇಲ್ಲ.